ಸಂವಿಧಾನ ವಿಜಯೋತ್ಸವ ಅಂತ ಹೇಳ್ಬೋದು ಇವತ್ತು. ಯಾಕಂದ್ರೆ ಸಂವಿಧಾನ ಬರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಸಂವಿಧಾನವನ್ನು ಬರೆಕೊಟ್ಟು ಆ ಸಂವಿಧಾನ ಆಶಯಗಳಲ್ಲಿ ಇವತ್ತು ಮೀಸಲಾತಿ ಕೊಡ್ತಕ್ಕಂಥ ಬಾಬಾ ಸಾಹೇಬರ ಇವತ್ತಿನ ಒಂದು ಮೀಸಲಾತಿಯಲ್ಲಿ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಜಯಕ್ಕೆ ತುಂಬಾ ಸಂತೋಷವಾಗಿ ನಾವೆಲ್ಲರೂ ವಿಜೃಂಭಣೆ ಆಚರಿಸ್ತೇವೆ. ಜೈ ಬಾಬಾ ಸಾಹೇಬ್, ಜೈ ಸಂವಿಧಾನ.
ಸಾರಿಗೆ ಕೊಡು, ಸಾರಿಗೆ.
ಸರ್ ಸರ್ ಬರ್ರಿ ಸರ್,
ಸರ್ ಬರ್ರಿ ಸರ್.
ಸರ್ ಸರ್
ಬರ್ರಿ ಸರ್, ನಿಂತೆ ಬರ್ರಿ ಸರ್.
ಸಮುದಾಯ ವಿಜೃಂಭಣೆಯನ್ನು ಆಚರಿಸ್ತಾ ಇದೆ. ಅದಕ್ಕೆ ಕಾರಣವಾದಂತಹ ನಮ್ಮ ಸುಪ್ರೀಂ ಕೋರ್ಟ್ನ 7 ಜನರ ಸದಸ್ಯರ ಪೀಠ, ಅದರಲ್ಲಿ 6 ಜಡ್ಜಸ್ಗಳಿಗೆ ನಾವು ಶುಭಾಶಯಗಳನ್ನು ಕೊಡ್ತೇವೆ. ಯಾಕಂದರೆ ಇವತ್ತು ಇಡೀ ದೇಶವೇ ಖುಷಿ ಪಡುವಂಥ ಒಂದು ದಿನ ಆಗಿರ್ತದೆ. ಯಾಕಂದರೆ ಸುಮಾರು ವರ್ಷಗಳಿಂದ, ಸುಮಾರು 70, 80, 90 ವರ್ಷಗಳಿಂದನೂ ಈ ಒಂದು ವರ್ಗೀಕರಣ ಒಂದು ಹೋರಾಟವನ್ನು ಮಾಡ್ತಾ ಬಂದ ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಹಿಂದಿನ ಎಲ್ಲ ಒಂದು ನಾಯಕರಾಗಿರ್ಬೋದು, ಇವತ್ತು ಆ ನಾಯಕರ ಪ್ರತಿಫಲವಾಗಿ ಇವತ್ತು ನಮಗೆ ಜಯವನ್ನು ಲಭಿಸಿದೆ. ಕಾರಣ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಜೊತೆಗೆ ನಮ್ಮ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು, ಜೊತೆಗೆ ಅವಾಗಿನ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಆಂಜನೇಯ ಸಾರಿಗೆ ನಾವು ಮೊಟ್ಟ ಮೊದಲಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಯಾಕಂದರೆ ಆಂಜನೇಯ ಸಾಹೇಬರು ಮಾಡಿರ್ತಕ್ಕಂತಹ ಇವು ಬಹುದೊಡ್ಡ ಕೆಲಸ ಇದು. ಅವರು ಮಾಡಿರ್ತಕ್ಕಂಥ ದೊಡ್ಡ ಕೆಲಸದಿಂದ ಮುಖ್ಯಮಂತ್ರಿಗಳಿಗೆ ಕೊಟ್ಟಂಥ ಒಂದು ವರ್ಗೀಕರಣ ಒಂದು ಮೀಸಲಾತಿಯ ಒಂದು ಪಟ್ಟಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ, ಕೇಂದ್ರ ಸರ್ಕಾರದ ವತಿಯಿಂದ ಸುಪ್ರೀಂ ಕೋರ್ಟಿಗೆ ಹೋಗಿರ್ತಕ್ಕಂಥ ನಮ್ಮ ಸಹೋದರರು, ವಕೀಲ ಸಹೋದರ ಇರ್ತಕ್ಕಂಥ ಎಲ್ಲ ವಕೀಲರಿಗೆ ನಾನು ಇವತ್ತು ಶುಭಾಶಯಗಳನ್ನು ತಿಳಿಸ್ತೇನೆ. ಹಾಗಾಗಿ ನಮ್ಮ ದೇಶ ಇವತ್ತು ವಿಜೃಂಭಣೆಯನ್ನು ಆಚರಿಸುವಂಥ ಒಂದು ದಿನ. ಹಾಗಾಗಿ ಇವತ್ತಿನ ದಿನವನ್ನು ನಾವು ವಿಜೃಂಭಣೆ ದಿನ ಅಂತ ಹೇಳೋದಕ್ಕೂ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ.
ಚಂದ ಚೂಡಾಮಣಿ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ನಮಗೆ ಎ.ಜಿ. ಸದಾಶಿವ ಆಯೋಗದ ಮತ್ತು ABCD ವರ್ಗೀಕರಣ ಏನಿದೆಯಲ್ಲ, ವರ್ಗೀಕರಣ, ಮೀಸಲಾತಿ ವರ್ಗೀಕರಣವನ್ನು ಇವತ್ತು ನಮಗೆ ತೀರ್ಪು ಆದೇಶವನ್ನು ಮಾಡಿ ಇವತ್ತು ರಾಜ್ಯ ಸರ್ಕಾರಗಳನ್ನ ಅದನ್ನು ನಿರ್ಧರಿಸಬೇಕಂತೇಳಿ ಕೇಂದ್ರಕ್ಕೇನು ಒತ್ತಾಯ ಮಾಡ್ತಿದ್ರಲ್ಲ ಇವರು, ಕೇಂದ್ರದಲ್ಲಿ ಕೊಡುವಂಥ ಅಧಿಕಾರ ಇಲ್ಲ, ಅದು ರಾಜ್ಯ ಸರ್ಕಾರಗಳಿಂದ ಕೊಡಬಹುದು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟು ಎಲ್ಲ ರಾಜ್ಯಗಳಿಗೆ ಈ ಒಂದು ಆದೇಶವನ್ನು ಹೊರಡಿಸಿದಂಥ ನಮ್ಮ ಸುಪ್ರೀಂ ಕೋರ್ಟಿಗೂ ಮತ್ತು ನಮ್ಮ ಎಲ್ಲ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರಕ್ಕೂ, ನ್ಯಾಯಾಧೀಶರಿಗೂ, ಎಲ್ಲರಿಗೂ ನಮ್ಮ ಮಾದಿಗ ಸಮುದಾಯದ, ಇಡೀ ನಮ್ಮ ಭಾರತ ದೇಶದ ಮಾದಿಗ ಸಮುದಾಯ, ಚಮ್ಮ ಸಮುದಾಯ, ದಕ್ಕಲಿ ಸಮುದಾಯ, ಆಮೇಲೆ ಅರಳಯ್ಯ ಸಮುದಾಯ, ಇನ್ನು ಸಣ್ಣ ಸಣ್ಣ ಮೈಕ್ರೋ ಸಮುದಾಯಗಳೆಲ್ಲ ಸೇರಿ ಅರುಂಧತಿ ಸಮುದಾಯ ಅಂತ ತಮಿಳುನಾಡಲ್ಲಿರುವಂಥ ಅರುಂಧತಿ ಸಮುದಾಯವರಾಗಿರ್ಬೋದು, ಆಂಧ್ರದೊಳಗೆ ಮಾದಿಗ ಸಮುದಾಯ, ಮಾದಿಗರ ಸಮುದಾಯ ಆಗಿರ್ಬೋದು, ಎಲ್ಲ ಸಮುದಾಯಗಳು ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಭಿನಂದಿಸುತ್ತಾ ಈ ಒಂದು ಅಭಿನಂದನೆ ಕಾರ್ಯಕ್ರಮಗಳನ್ನು ನಮ್ಮ ನರೇಂದ್ರ ಮೋದಿ ಸಾಹೇಬರಿಗೂ ಸಹ ನಾವು ಸಲ್ಲಿಸ್ತೀವಿ ಅಂತೇಳಿ ನನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಹೋರಾಟದ ಕಿಚ್ಚನ್ನು ನೋಡಿ ಮಾಧವಸ್ವಾಮಿ ಆಗಿನ ಕಾನೂನು ಸಚಿವರಾದಂಥ ಎಚ್ ಮಾಧವಸ್ವಾಮಿ ಅವರು ಸಹ ನಮ್ಮ ಒಂದು ಹೋರಾಟದ ಅಳಲನ್ನು ನೋಡ್ಕೊಂಬಿಟ್ಟು ಇದು ಮಾಡೇ ತಿರ್ದು ಎಂಥ ಅವರು ನಮ್ಮ ಬೀದರ್ನವಾದಂಥ ಇವರು ಯಾರು ಶಾಸಕರಿಗೆ ನಾವು ಮಾಡೇ ತಿರ್ತೀವಿ ಅಂತೇಳಿ ಎಚ್ ಮಾಧವಸ್ವಾಮಿ ಅವರು ಸಾಹೇಬರು ಸದನದಲ್ಲಿಟ್ಟು ಇದಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು. ಪಾಸ್ ಮಾಡಿದ ಹಿನ್ನೆಲೆಯಲ್ಲಿ ಇದನ್ನು ಮತ್ತೆ ನಮ್ಮ ಅರುಣ್ ಮಿಶ್ರಾ ಸಾಹೇಬ್ರವರು ಹರಿಯಾಣ ಮತ್ತು ಪಂಜಾಬ್ ಕೇಸ್ ಒಳಗಡೆ ಇದು ಹಾಕಿದ ಮೇಲೆ ಏನು ತ್ರೀ ಬೆಂಚಸ್ ಏನು ಇ.ವಿ. ಚೆನ್ನಯ್ಯ ಅವ್ರ ಕೇಸ್ ಏನು ಆಂಧ್ರದೊಳಗೆ ಆಗಿತ್ತು, ಆ ಒಂದು ಕೇಸನ್ನು ಇದು ತಪ್ಪಾಗಿದೆ ಅಂತೇಳಿ ಐದನೇ ಬೆಂಚ್ ಒಳಗಡೆ ಅರುಣ್ ಮಿಶ್ರಾ ಸಾಹೇಬ್ರವರು ಸಂತೋಷ್ ಹೆಗ್ಡೆ ಅವರನ್ನು ಕೊಟ್ಟಂತ ಆಂಧ್ರದ ಒಂದು ಏನು ಇ.ವಿ. ಚೆನ್ನಯ್ಯ ಅವರ ಒಂದು ಏನು ಪ್ರಕರಣ ಇದೆಯಲ್ಲ, ಇದು ತಪ್ಪಾಗಿದೆ. ಹ್ಯೂಮನ್ ಜೀನಿಯಸ್ ಅಂತಂದ್ರೆ ಏನು ಅಂದ್ರೆ ಒಂದೇ ಅಲ್ಲ, ಅಲ್ಲಲ್ಲಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಭಿನ್ನ ಭಿನ್ನ ಅಭಿಪ್ರಾಯ ಇರ್ತವೆ. ಪರಿಶಿಷ್ಟ ಜಾತಿಗಳಲ್ಲಿ ಒಂದು ಕುಟುಂಬ ಅಲ್ಲ ಅದು, ಅವರಲ್ಲಿ ಕೊಡು ತಗೊಳ್ಳೋ ಸಾಂಸ್ಕೃತಿಕ ನೆಲೆಯಲ್ಲಿ ಬೇರೆ ಬೇರೆ ಇದೆ ಅಂತೇಳಿ ಮಾಡಿ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಆದ ನಂತರ ಇದು ಸೆವೆನ್ ಬೆಂಚಿಗೆ ಹೋಯ್ತು. ಈ
ಎಲ್ಲ ಗ್ರೂಪ್ ಬರ್ಬೇಕು ಹಿಂಗೆ. ಜೈ.
ವ್ಯವಸ್ಥೆ ನಮ್ದು.
ಹಾ, ವಿಜಯೋತ್ಸವ.
ಅಲ್ಲ ಅಲ್ಲ, ಹಿಂಗೆ.
ಜಯಕ್ಕೆ, ಒಳ ಮೀಸಲಾತಿ ಜಯಕ್ಕೆ, ಒಳ ಮೀಸಲಾತಿ ಜಯಕ್ಕೆ.
Doctor B R Ambedkar.
Doctor B R Ambedkar ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ. ಒಳ ಮೀಸಲಾತಿ ಜಯ ಗಳಿಸಿದ್ದಕ್ಕೆ, ಒಳ ಮೀಸಲಾತಿ ಜಯ ಗಳಿಸಿದ್ದಕ್ಕೆ.
AG ಸದಾಶಿವದ ಆಯೋಗದ ವರದಿಯ ಪ್ರಕಾರವಾಗಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೂಡ್ಲಿಗಿ ತಾಲೂಕಿನಿಂದ ರಾಜ್ಯ ಮಟ್ಟ, ರಾಜ್ಯ ಮಟ್ಟದಿಂದ ದೆಹಲಿ ಮಟ್ಟ ಹೋಗಿ ಹೋರಾಟ ಮಾಡಿರ್ತಕ್ಕಂಥ ಫಲವಟ್ಟು ಒಳ ಮೀಸಲಾತಿ ಜಾರಿಗೊಳಿಸಿದೆ. ಅದಕ್ಕಾಗಿ ನಮಗೆಲ್ಲ ಮತ್ತು ತಾಲೂಕು ಮತ್ತು ಜಿಲ್ಲಾ ಮತ್ತು ರಾಜ್ಯ ಯುವ ನಾಯಕರಿಗೆ ನಾವು ಈ ಒಂದು ಹೋರಾಟದ ಪ್ರಯುಕ್ತ ಅವರಿಗೆ ನಾವು ಶುಭಾಶಯಗಳನ್ನು ತಿಳಿಸ್ತೇವೆ. ಮತ್ತು ಅದೇ ಪ್ರಕಾರವಾಗಿ ನಮ್ಮ ಹಿರಿಯರಿಗೆ ಸಲ್ಲಿಸ್ತೇವೆ. ಅದೇ ಪ್ರಕಾರವಾಗಿ ನಾವು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ರಾಘಣ್ಣ, ನಾಗರಾಜ ಮತ್ತು ನಮ್ಮ ಸ್ವಾಮಿ ಇವರಿಗೆ ಸಮೇತ ನಾವು ವಂದನೆಗಳನ್ನು ತಿಳಿಸ್ತಾ ಮುಂದೆ
ಯುವ ಪೀಳಿಗೆ
ಇವರಿಗೆ ಯುವ ಪೀಳಿಗೆಗೆ ಒಳ್ಳೆ ಇದಾಗಲಿ ಅಂತಂದು ಹೇಳ್ತಾ ಮತ್ತು
ಕೂಡ್ಲಿಗಿ ತಾಲೂಕಿನ ಎಲ್ಲ ನನ್ನ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ವಕೀಲರಿಗೆ ನಾನು ಅಭಿನಂದಿಸುತ್ತಾ, ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಸತತವಾಗಿ ಈ ಒಂದು ಮಾದಿಗ ಸಮಾಜ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಆರ್ಟಿಕಲ್ 3.1 ನಿಜವಾದ ನ್ಯಾಯಯುತವಾಗಿ ಸಿಗಬೇಕಾಗಿತ್ತು. ಆದರೆ ಅಸಂವಿಧಾನಿಕವಾಗಿ ಬೇರೆ ಬೇರೆ ಜಾತಿಗಳನ್ನೆಲ್ಲ ತಗೊಂಬಂದು 101 ಜಾತಿಗಳನ್ನ ನಮ್ಮ ಆ ಸಂವಿಧಾನಬದ್ಧವಾಗಿ ಆರ್ಟಿಕಲ್ 3.1 ವಿರುದ್ಧವಾಗಿ, ಅಂದ್ರೆ ಆರ್ಟಿಕಲ್ 3.1 ಏನು ಹೇಳುತ್ತೆ ಅಂತಂದ್ರೆ ಅಸ್ಪೃಶ್ಯತೆಗೆ ಆಚರಣೆಗೆ ಒಳಪಟ್ಟ ಮೂಲತಃ ಶಾಶ್ವತವಾಗಿ ಸಾಂಪ್ರದಾಯಿಕಬದ್ಧವಾಗಿ ಯಾರು ಅಸ್ಪೃಶ್ಯತೆಗೆ ಒಳಪಟ್ಟಿರ್ತಾರೋ ಅಂತರಿಗೆ ಮಾತ್ರ ನಾವು ಆರ್ಟಿಕಲ್ 3.1 ಸೇರಿಸಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ಕಾನೂನಲ್ಲಿ ನಾವು ಮಾಡಿದ್ರು. ಆದರೆ ನಮ್ಮ ವಿಧಿವಶ ನಮ್ಮ ಕರ್ನಾಟಕದಲ್ಲಿ ಆ ಒಂದು ಸಂವಿಧಾನಕ್ಕೆ ವಿರುದ್ಧವಾದ ರೀತಿಯಲ್ಲಿ ಅವತ್ತು ಆರ್ಟಿಕಲ್ 3.1 ಅವ್ರಿಗೆ ಮನ ಬಂದಂತೆ ಆಗಿನ ರಾಜ್ಯಪಾಲರಾದಂಥವರು ಸೇರ್ಪಡೆ ಮಾಡಿದ್ರು. ಅಂದಿನಿಂದ ಇಲ್ಲಿವರೆಗೂ ನಮ್ಮ ಸಮುದಾಯ ಸ್ವಾತಂತ್ರ್ಯ ಬಂದರೂ ಸಹ ಇಲ್ಲಿವರೆಗಾಯ್ತು ಮಾದಿಗ ಸಮುದಾಯದ ಯಾವುದೇ ರೀತಿಯಾದಂತಹ ಒಂದು ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕವಾಗಿ ಯಾವುದೇ ಆದಂಥ ಒಂದು ನ್ಯಾಯಯುತವಾದಂಥ ನಮಗೆ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಸುಮಾರು 30-40 ವರ್ಷಗಳ ಕಾಲದಿಂದ ಸತತವಾಗಿ ಹೋರಾಟ ಮಾಡ್ಕೊತಾ ಬಂದ್ವಿ. ನಮ್ಮ ಹೋರಾಟದ ಪ್ರತಿಫಲ ಎಲ್ಲ ಬೇರೆ ಒಂದು ಜಾತಿಗಳಿಗೆ ಅದು ವರ್ಗಾವಣೆ ಆಗ್ತಾನೆ ಹೋಗ್ತಿತ್ತು. ಆದ್ರೆ ಮಾದಿಗ ಸಮುದಾಯ ಮಾತ್ರ ಯಾವತ್ತೂ ಮುಂದೆ ಬರ್ತಾ ಇರಲಿಲ್ಲ. ಇದನ್ನು ಮನಗಂಡಂತ ನಮ್ಮ ಹಿರಿಯ ಹೋರಾಟಗಾರರಾದಂಥ ನಮ್ಮ ಸಿ ಪಾರ್ಥಸಾರಥಿ ಸರ್ ಅವರು, ಆ ಶಂಕರಪ್ಪಣ್ಣ ಮಾದಿಗ ದಂಡವರು ರಾಜ್ಯಾಧ್ಯಕ್ಷ ಆದಂಥ ಶಂಕರಪ್ಪಣ್ಣವರು, ಆಮೇಲೆ ಪಾವಗಡ ಶಿವರಾಮನ್ ಸರ್ ಅಂತವರು, ಶ್ರೀನಿವಾಸ್ ಸರ್ ಅಂತವರು, ಪ್ರೊಫೆಸರ್ ಬಿ ಕೃಷ್ಣಪ್ಪರ ಅವರ ಶಿಷ್ಯರಾದಂಥ ಜಯಣ್ಣವರು, ಚಿತ್ರದುರ್ಗ ಜಯಣ್ಣರವರು, ಎಸ್ ಶ್ರೀಧರ್ ಕಲ್ಲಿವರವರು, ಎಸ್ ಮಾರಪ್ಪರವರು, ಇಂಥ ಅನೇಕ ಹಿರಿಯರು ಸುಮಾರು ತಮ್ಮ ವಯಸ್ಸೆಲ್ಲ ಈ ಒಂದು ಸದಾಶಿವ ಆಯೋಗದ ಹೋರಾಟಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತ ಒಂದು ವ್ಯಕ್ತಿಗಳು ತಮ್ಮ ಜೀವನಕ್ಕೆ, ಈ ಒಂದು ಹೋರಾಟಕ್ಕಾಗಿ ತಮ್ಮ ಇಡೀ ಜೀವನಾಂಶವನ್ನು, ಮಕ್ಕಳ ಎಜುಕೇಷನ್ ನೋಡಲಿಲ್ಲ, ಅವರ ಒಂದು ಜೀವನದ ಹೆಂಡತಿ ಮಕ್ಕಳ ವಿಷಯ ನೋಡಲಿಲ್ಲ, ಅವರ ಒಂದು ಜೀವನ ಪೂರ್ತಿ ಅಂತ ನಮ್ಮ ಜನಾಂಗಕ್ಕಾಗಿ, ಮಾದಿಗ ಸಮುದಾಯದ ಜನಾಂಗಕ್ಕಾಗಿ ಅವರು ದುಡಿದಂಥವರಾಗಿದ್ದರು. ಇವತ್ತು ಅವರು ದುಡಿದಂಥ ಹಾದಿಯಿಂದಲೇ ಇವತ್ತು ನಮಗೆಲ್ಲ ಮುಂದೆ ಇವತ್ತು ಒಳ್ಳೇದಾಗ್ತಿದೆ. ಇದನ್ನು ಸುಮಾರು ಎಚ್ ಆಂಜನೇಯ ಸಾಹೇಬ್ರವರು ಹುಬ್ಳಿಯ ಒಳಗಡೆ ಸುಮಾರು ಸಾವಿರಾರು ಲಕ್ಷಾಂತರ ಜನರನ್ನು ಒಗ್ಗೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಿ ಮಾದಿಗರೆಂದರೆ ನಮ್ಮ ಒಂದು ಧ್ವನಿಯನ್ನು ಹುಬ್ಬಳ್ಳಿಯ ಒಂದು ಸಮಾವೇಶದಲ್ಲಿ ಗೊತ್ತಾಯಿತು. ಅಂದಿನ ಸರ್ಕಾರ ಅವತ್ತು ಗೊತ್ತಾಯಿತು ಅಂತ ಸಿದ್ದರಾಮಯ್ಯ ಅವರು ಮಾದಿಗರ ಶಕ್ತಿಯನ್ನು ಪ್ರದರ್ಶನ ಮಾಡಿದಂಥ ಎಚ್ ಆಂಜನೇಯ ಸಾಹೇಬರಿಂದ ಹಿಡಿದು ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದಂಥ ಅಂಬಣ್ಣ ಅವರಲ್ಲಿ ಆಗಿರ್ಬೋದು, ದಾನಪ್ಪ ಸಿ ಅವರ ನಿಲ್ಗೋಲ ದಾನಪ್ಪ ಸರ್ ಆಗಿರ್ಬೋದು, ಇನ್ನು ನಮ್ಮ ಯುವಕರಾದಂಥ ಅಜಿತ್ ಮಾಧವರಾಗಿರ್ಬೋದು, ಆಮೇಲೆ ಮುರಳೀಧರ್ ಮೇಲಿನ ಮನೆ ಆಗಿರ್ಬೋದು, ಇವರೆಲ್ಲ ಹೋರಾಟಗಾರರು ಪಾದಯಾತ್ರೆ ಮಾಡಿ ಇಡೀ ಸಿದ್ದರಾಮಯ್ಯ ಸರ್ಕಾರವನ್ನು ಅಲುಗಾಡಿಸಿದಂಥ ಸನ್ನಿವೇಶಗಳನ್ನು ನಾವೆಲ್ಲ ಕಂಡಿದ್ದೀವಿ.